ಸ್ನೇಹಿತರೆ ನಮಸ್ಕಾರ. ಆಗಾಗ ಬೆಚ್ಚಿ ಬೀಳಿಸುವಂತಹ ಭಯಾನಕ ಭವಿಷ್ಯವನ್ನೇ ನುಡಿಯುವಂತಹ ಕೋಡಿಮಠದ ಶ್ರೀಗಳು ಈಗ ಮತ್ತೊಂದು ಅಂತಹದ್ದೇ ಭವಿಷ್ಯವಾಣಿಯನ್ನು ನುಡಿದಿದ್ದಾರೆ. ಈ ಭಯಾನಕ ಭವಿಷ್ಯವನ್ನ ನೀವೇನಾದ್ರೂ ಕೇಳಿದ್ರೆ ಅಕ್ಷರಶಃ ಬೆಚ್ಚಿ ಬೀಳ್ತೀರಾ. ಅಷ್ಟು ಮಾತ್ರವಲ್ಲ, ರಾಜಕೀಯದಲ್ಲಿ ಆಸಕ್ತಿ ಹೊಂದವರು ಕೂಡ ಒಂದು ಕ್ಷಣ ಶಾಕ್ ಆಗ್ತೀರಾ, ಸ್ಟನ್ ಆಗ್ತೀರಾ. ಕಾರಣ, ಈ ಬಾರಿ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಭವಿಷ್ಯವಾಣಿ ಅಂತಹದ್ದು. ಈ ಬಾರಿ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಭವಿಷ್ಯವಾಣಿಯ ಪ್ರಕಾರವೇ ಏನಾದರೂ ಆಯಿತು ಅಂತ ಹೇಳಿದ್ರೆ ಮುಗಿದೇ ಹೋಯಿತು ರಾಜ್ಯದ ಕತೆ ಮತ್ತು ದೇಶದ ಕತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಈಗ ದೇಶ ಮತ್ತು ರಾಜ್ಯ ಎರಡು ಕಡೆಯ ರಾಜಕೀಯದ ಬಗ್ಗೆ ಕೋಡಿಮಠದ ಶ್ರೀಗಳು ಭಯಾನಕ ಭವಿಷ್ಯವನ್ನೇ ನುಡಿದಿದ್ದಾರೆ. ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಸ್ವಾಮೀಜಿಗಳ ಮಾತನ್ನ ಕೇಳಿ ನೀವು ಒಂದು ಕ್ಷಣ ದಿಗ್ಭ್ರಮೆಗೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ. ರಾಜಕೀಯದಲ್ಲಿ ದೊಡ್ಡ ಸಂಚಲನವೇ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಕೋಡಿಮಠದ ಶ್ರೀಗಳು ಕೊಟ್ಟಿರುವಂತಹ ಆ ಮುನ್ಸೂಚನೆ ಏನು? ರಾಜ್ಯದಲ್ಲಿ ಸರ್ಕಾರ ಬಿದ್ದು ಹೋಗುತ್ತಾ? ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗುತ್ತಾ? ಕೇಂದ್ರದಲ್ಲಿ ಮೋದಿ ಸರ್ಕಾರಕ್ಕೂ ಕೂಡ ಆಪತ್ತು ಇದೆಯಾ? ಜೊತೆಗೆ ಈ ಆಪತ್ತಿನಿಂದ ಹೊರಗಡೆ ಬರೋದಕ್ಕೆ ಇಬ್ಬರು ಕೂಡ ಏನ್ ಮಾಡಬೇಕು? ಎಲ್ಲದರ ಬಗ್ಗೆನೂ ಕೂಡ ಕೋಡಿಮಠದ ಶ್ರೀಗಳು ಮಾಹಿತಿಯನ್ನು ಕೊಟ್ಟಿದ್ದಾರೆ ಮತ್ತು ಮಾರ್ಮಿಕವಾಗಿ ಒಂದಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅವ್ರೇನು ಹೇಳಿದ್ದಾರೆ ಅದನ್ನೇ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕೋಡಿಮಠದ ಶ್ರೀಗಳು ಮಾಧ್ಯಮಗಳ ಮುಂದೆ ಬಂದು ಏನಾದರೂ ಒಂದು ಭವಿಷ್ಯವಾಣಿಯನ್ನ ಹೇಳಿದ್ರು ಅಂತ ಹೇಳಿದ್ರೆ ಆ ಭವಿಷ್ಯವಾಣಿಯನ್ನ ಕೇಳಿದಂತಹ ಜನರು ಒಂದು ಕ್ಷಣ ಶಾಕ್ ಆಗ್ತಾರೆ. ಕಾರಣ, ಆ ಭವಿಷ್ಯವಾಣಿಯಲ್ಲಿ ಇರುವಂತಹ ವಿಚಾರಗಳು ಅಷ್ಟು ಗಂಭೀರವಾಗಿರ್ತದೆ, ಅಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾದಂಥ ಅಗತ್ಯತೆ ಇದ್ದೇ ಇರ್ತದೆ. ಇಲ್ಲಿ ಎಷ್ಟೇ ದೊಡ್ಡ ವಿಚಾರಗಳು ಆಗಿದರೂ ಕೂಡ ಕೋಡಿಮಠದ ಶ್ರೀಗಳು ತುಂಬಾ ಕೂಲಾಗಿ ಮತ್ತು ಕಾಮಾಗಿ ಒಂದು ರೀತಿಯಲ್ಲಿ ಭಯ ಹುಟ್ಟಿಸುವಂಥ ವಿಚಾರಗಳನ್ನೇ ಹೇಳಿದರೂ ಕೂಡ ವಾಸ್ತವವಾದಂಥ ವಿಚಾರಗಳನ್ನೇ ಹೇಳ್ತಾರೆ ಅನ್ನೋದು ಮಾತ್ರ ವಾಸ್ತವ. ಈಗಾಗಲೇ ಪ್ರಕೃತಿ ವಿಕೋಪದ ಬಗ್ಗೆ ಹೇಳಿದಂತಹ ಶ್ರೀಗಳ ಮಾತಿನ ಪ್ರಕಾರನೇ ಅಥವಾ ಭವಿಷ್ಯವಾಣಿಯ ಪ್ರಕಾರನೇ ನಡೀತಾ ಇದೆ. ಇವತ್ತಿಗೂ ಕೂಡ ಮಳೆ ನಿಂತಿಲ್ಲ, ಇವತ್ತಿಗೂ ಕೂಡ ಜಲ ಪ್ರವಾಹ ಕಡಿಮೆ ಆಗಿಲ್ಲ. ಸಾಕಷ್ಟು ಕಡೆ ಇವತ್ತಿಗೂ ಕೂಡ ಅವಘಡಗಳು ಸಂಭವಿಸ್ತಾನೆ ಇದ್ದಾವೆ. ಅದರಲ್ಲೂ ಕೂಡ ಕೇರಳದಲ್ಲಿ ನಡೆದಂಥ ಭೂಕುಸಿತ ಇರ್ಬೋದು, ಇಲ್ಲಿ ಶಿರ್ಸಿಯಲ್ಲಿ ನಡೆದಂಥ ಭೂಕುಸಿತ ಇರ್ಬೋದು ಮತ್ತು ದೇಶದ ನಾನಾ ಭಾಗಗಳಲ್ಲಿ ನಡೀತಿರುವಂತಹ ಒಂದೊಂದೇ ಅವಘಡಗಳಿರ್ಬೋದು. ಇವೆಲ್ಲದೂ ಕೂಡ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ರೀತಿಯೇ ನಡೀತಿದೆ ಅನ್ನೋದಕ್ಕೆ ಸಾಕ್ಷಿ ಕೂಡ ಇದೆ. ಈಗ ರಾಜಕೀಯಕ್ಕೆ ಬರೋದಾದ್ರೆ ರಾಜ್ಯ ರಾಜಕೀಯದಲ್ಲಿ ಭಾರೀ ಬೆಳವಣಿಗೆ ನಡೀತಿದೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಬಂದಿರುವಂತಹ ಮೂಡ ಅಕ್ರಮದ ಆರೋಪ ಮತ್ತು ಸಿದ್ದರಾಮಯ್ಯನವರನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದಷ್ಟು ಬಣದ ಒತ್ತಾಯ, ಜೊತೆಗೆ ಪರ್ಯಾಯ ಸಿಎಂ ಯಾರು, ಸಿಎಂ ಸ್ಥಾನವನ್ನ ಮತ್ತೆ ತುಂಬುವಂತಹ ಆ ನಾಯಕ ಯಾರು, ಹೀಗೆ ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತಿದ್ದಾವೆ. ಅಟ್ the same time ಕೇಂದ್ರದಲ್ಲಿ ನರೇಂದ್ರ ಮೋದಿ ತುಂಬಾ ಗಟ್ಟಿಯಾಗಿ ಕೂತಿದ್ದಾರೆ. ಈ ಐದು ವರ್ಷವೂ ಕೂಡ ನರೇಂದ್ರ ಮೋದಿಯೇ ಮುಂದುವರಿತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದ್ದಾವೆ. ಬಟ್ ಈಗ ಸದ್ಯಕ್ಕೆ ಇರುವಂತಹ ಪರಿಸ್ಥಿತಿಯ ಪ್ರಕಾರ ಒಂದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತಿದೆ, ಮುಂದಿನ ದಿನಗಳು ಅಷ್ಟು ಈಸಿಯಾಗಿ ಇಲ್ಲ ಅನ್ನೋದು. ಜೊತೆಗೆ ರಾಜಕೀಯದಲ್ಲೂ ಕೂಡ ಭಾರೀ ಅದಲು ಬದಲು ಆಗೋದಿದೆ, ಸೋಲು ಗೆಲುವುಗಳು ಹೆಚ್ಚಲಿದೆ, ಕೇಂದ್ರ ಹಾಗೂ ರಾಜ್ಯದಲ್ಲಿ ಈ ಬದಲಾವಣೆ ನಿಶ್ಚಿತ ಅನ್ನುವಂತಹ ಮಾತನ್ನ ಕೋಡಿಮಠದ ಶ್ರೀಗಳು ಹೇಳಿದ್ದಾರೆ. ಶ್ರೀ ಕ್ಷೇತ್ರ ಹಾರನಹಳ್ಳಿ ಕೋಡಿಮಠದ ಶ್ರೀಗಳಾಗಿರುವಂತಹ ಡಾಕ್ಟರ್ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ನುಡಿದಿರುವಂತಹ ಸ್ಫೋಟಕ ಭವಿಷ್ಯವಾಣಿಯ ಮಾತುಗಳಿದು. ಇನ್ನು ಈ ಕೋಡಿಮಠದ ಶ್ರೀಗಳು ಹೇಳಿರುವಂತಹ ಒಂದೊಂದೇ ಭವಿಷ್ಯವಾಣಿಯ ಮಾತುಗಳನ್ನ ಅಥವಾ ಭವಿಷ್ಯವಾಣಿಯ ವಿಚಾರಗಳನ್ನ ನೋಡ್ತಾ ಹೋಗೋದಾದ್ರೆ ಅಕ್ಷರಶಃ ರಾಜಕೀಯ ಆಸಕ್ತರು ಒಂದು ಕ್ಷಣ ಸ್ಟನ್ ಆಗ್ಲೇಬೇಕು. ಕಾರಣ ಅಂತಹ ಭಯಾನಕ ವಿಚಾರವನ್ನೇ ಈ ಬಾರಿ ಬಹಿರಂಗಪಡಿಸಿದ್ದಾರೆ. ಈ ಕೋಡಿಮಠದ ಶ್ರೀಗಳು ಸೋಮವಾರ ಈ ವಿಚಾರವನ್ನು ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಂತಹ ನಾಯಕರ ಬದಲಾವಣೆ ಆಗುತ್ತೆ ಅನ್ನುವಂತಹ ಮುನ್ಸೂಚನೆಯನ್ನ ಈ ಭವಿಷ್ಯವಾಣಿಯಲ್ಲಿ ಕೊಟ್ಟಿದ್ದಾರೆ. ಹೌದು, ಅತ್ಯಂತ shocking ಮತ್ತು ವೆರಿ ಸರ್ಪ್ರೈಸಿಂಗ್ ಸ್ಟೇಟ್ಮೆಂಟ್ ಈ ಕೋಡಿಮಠದ ಶ್ರೀಗಳಿಂದ ಅನ್ನೋದನ್ನ ನಾವು ಇಲ್ಲಿ ಗಮನಿಸಲೇಬೇಕು. ಕೇಂದ್ರ ಮತ್ತು ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿದವರ ಬದಲಾವಣೆ ಆಗಬಹುದು ಅನ್ನುವಂಥ ಮಾತನ್ನ ಇಲ್ಲಿ ನೇರವಾಗಿ ಹೇಳ್ತಾರೆ. ಆಕಾಶದಲ್ಲಿ ಘಟಿಸುವಂತಹ ದೊಡ್ಡ ಸುದ್ದಿ ಇದೆ. ಈ ಮೂಲಕ ಒಂದು ಕುತೂಹಲವನ್ನು ಕೂಡ ಹೆಚ್ಚು ಮಾಡುವಂತಹ ಒಂದು ಅಭಯವನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಸಹಜವಾಗಿ ಇಲ್ಲಿ ಆಕಾಶದಲ್ಲಿ ಘಟಿಸುವಂಥ ದೊಡ್ಡ ಸುದ್ದಿ ಇದೆ ಅಂತ ಹೇಳಿ ಹೇಳಿದ್ರೆ ಒಂದು ದೊಡ್ಡ ಬ್ಲಾಸ್ಟ್ಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತೇವೆ ಅನ್ನೋದನ್ನ ಇಲ್ಲಿ ಕೋಡಿಮಠದ ಶ್ರೀಗಳು ಹೇಳ್ತಾರೆ. ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಅಂತ ಹೇಳಿದ್ರೆ ಈಗಾಗಲೇ ಸಿ ಎಂ ಸಿದ್ದರಾಮಯ್ಯನವರ ಬದಲಾವಣೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಿದ್ದಾವೆ. ಬಹುಶಃ ಅದು ಕ್ಲಿಯರ್ ಆಗಿ ಆಗುತ್ತೆ ಅನ್ನೋದು ಇಲ್ಲಿ ಕೋಡಿಮಠದ ಶ್ರೀಗಳ ಭವಿಷ್ಯವಾಣಿಯ ಗೂಢಾರ್ಥ ಅಂತೇಳಿ ಅನ್ಸುತ್ತೆ. ಅದು ಈಗ ಯಾರು ಆಗ್ತಾರೆ ಮುಂದಿನ ಸಿ ಎಂ ಅನ್ನೋದನ್ನ ಹೇಳಿಲ್ಲ, ಬಟ್ ಸಿ ಎಂ ಬದಲಾವಣೆ ಆಗುವಂಥ ಚಾನ್ಸಸ್ ಇದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಅಷ್ಟು ಮಾತ್ರವಲ್ಲ, ಇದು ಕೇವಲ ಜಾಗಿಗೋಸ್ಕರ, ಅಂದ್ರೆ ಇಲ್ಲಿ ಒಂದು ಜಾಗ ಕಡಿಮೆ ಆಗ್ತದೆ. ಅಂದ್ರೆ ಕೋಡಿಮಠದ ಶ್ರೀಗಳು ಇಲ್ಲಿ ಹೇಳಿರೋದು ಹೇಗೆ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಸಿ ಎಂ ಬದಲಾವಣೆ ಆಗ್ತಾರೆ, ಬಟ್ ಯಾರು ಮುಂದಿನ ಸಿ ಎಂ ಆಗ್ತಾರೆ ಅನ್ನೋದನ್ನ ಹೇಳಿಲ್ಲ. ಅಷ್ಟು ಮಾತ್ರವಲ್ಲ, ಮುಂದಿನ ಸಿ ಎಂ ಆಗುವಂತಹವರ ಅರ್ಹತೆ ಮತ್ತು ಅವರಿಗಿರುವಂತಹ ಅವಕಾಶದ ಬಗ್ಗೆನೂ ಕೂಡ ಕೋಡಿಮಠದ ಶ್ರೀಗಳು ಏನು ಕೂಡ ಹೇಳಿಲ್ಲ ಅನ್ನೋದನ್ನ ಗಮನಿಸಬೇಕು. ಇನ್ನು ಕೇಂದ್ರದಲ್ಲೂ ಕೂಡ ಅಧಿಕಾರದ ಚುಕ್ಕಾಣಿ ಹಿಡಿದವರ ಬದಲಾವಣೆ ಆಗ್ತದೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಬಟ್ ಎರಡೂ ಕಡೆಯೂ ಕೂಡ ಸರ್ಕಾರಕ್ಕೇನು ಕೂಡ ಸಮಸ್ಯೆ ಇಲ್ಲ, ಕೇವಲ ಅಧಿಕಾರದ ಚುಕ್ಕಾಣಿ ಹಿಡಿದಿರುವಂಥ ಮುಂಚೂಣಿ ನಾಯಕರಿಗಷ್ಟೇ ಸಮಸ್ಯೆ ಇದೆ ಅನ್ನೋದನ್ನ ಹೇಳ್ತಾರೆ. ಅದನ್ನ ಇನ್ನೂ ಕೂಡ ಮಾರ್ಮಿಕವಾಗಿಯೂ ಕೂಡ ಹೇಳಿದ್ದಾರೆ. ಅಭಿಮನ್ಯುವಿನ ಬಿಲ್ಲನ್ನ ಮೋಸದಿಂದ ಕರ್ಣನ ಕೈಯಲ್ಲಿ ದಾರ ಕಟ್ ಮಾಡೋದಕ್ಕೆ ಬಳಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಗದಯುದ್ಧದಲ್ಲಿ ಭೀಮ ಗೆದ್ದ, ಇದೀಗ ಕೃಷ್ಣ ಇಲ್ಲದೆ ದುರ್ಯೋಧನ ಗೆಲ್ತಾನೆ ಅಂತಲೂ ಕೂಡ ಹೇಳಿದ್ದಾರೆ ಇದೇ ಕೋಡಿಮಠದ ಶ್ರೀಗಳು. ಇದರ ಅರ್ಥ ಆಮೇಲೆ ಹೇಳು ಅನ್ನೋದರ ಮೂಲಕ ರಾಜಕೀಯವಾಗಿ ನಾಯಕರಿಗೆ ಏಳು ಬೀಳು, ಹಿನ್ನಡೆ ಮುನ್ನಡೆ ಇವೆಲ್ಲದೂ ಕೂಡ ಕಾಮನ್ ಅನ್ನುವಂತಹ ಮಹಾ ಭವಿಷ್ಯವಾಣಿಯನ್ನೇ ಇಲ್ಲಿ ಪ್ರಸ್ತಾಪಪಡಿಸಿದ್ದಾರೆ. ಜೊತೆಗೆ ಮಹಾಭಾರತದ ಪ್ರಸಂಗವನ್ನು ಕೂಡ ಉದ್ಗರಿಸಿ ಹೇಳಿದ್ದಾರೆ.
ಇಷ್ಟಕ್ಕೆ ಸುಮ್ಮನೆ ಆಗಿಲ್ಲ ಈ ಕೋಡಿಮಠದ ಶ್ರೀಗಳು. ಒಂದಷ್ಟು ಈ ಪ್ರಕೃತಿ ವಿಕೋಪದ ಬಗ್ಗೆನೂ ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಕೋಡಿಮಠದ ಶ್ರೀಗಳು ಪ್ರಕೃತಿ ವಿಕೋಪದ ಬಗ್ಗೆ ಕೊಟ್ಟಿರುವಂಥ ಸ್ಟೇಟ್ಮೆಂಟ್ಗಿಂತನೂ ಕೂಡ ಹೆಚ್ಚು ಗಮನವನ್ನು ಸೆಳೀತಿರೋದು ಮತ್ತು ಹೆಚ್ಚು ಕುತೂಹಲನ ಕೆರಳಿಸಿರುವಂಥದ್ದು ಯಾವುದು ಅಂತ ಹೇಳಿ ಕೇಳಿದ್ರೆ ಸಿ ಎಂ ಕುರ್ಚಿಯ ಬಗ್ಗೆ ಹೇಳಿರುವಂಥ ಭವಿಷ್ಯವಾಣಿ. ಸಿ ಎಂ ಕುರ್ಚಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನ ಏನು ಕೋಡಿಮಠದ ಶ್ರೀಗಳು ಹೇಳಿದಾರೋ, ಹಾಗಾದ್ರೆ ಒಂದು ಉತ್ತಮವಾದಂತಹ ರಾಜಕೀಯ ಬದಲಾವಣೆಯ ಮುನ್ಸೂಚನೆಯನ್ನು ಕೊಡ್ತಿದ್ದಾರಾ ಕೋಡಿಮಠದ ಶ್ರೀಗಳು ಅನ್ನೋದು ಈಗಿರುವಂಥ ಪ್ರಶ್ನೆ. ಕೋಡಿಮಠದ ಶ್ರೀಗಳು ಅಂದಾಜಿಗೆ ಗುಂಡು ಹೊಡೆದು ಬಿಡ್ತಾರೆ, ಕೆಲವು ಸಲ ಆಗೋದೇ ಇಲ್ಲ. ಅದು ಆಗದೇ ಇದ್ದಾಗ ಸಹಜವಾಗಿ ಒಂದು ಡಿಸಪಾಯಿಂಟ್ಮೆಂಟ್ ಅನ್ನೋದು ಕಾಮನ್ ಆಗಿರ್ತದೆ. ಹೀಗೆ ಇಲ್ಲೂ ಕೂಡ ಆಗಿದೆ. ಅಟ್ the same time ಕಳೆದ ಬಾರಿಯೂ ಕೂಡ ಯಾವಾಗ ಸಿ ಎಂ siddaramaiah ನವರು ಕೋಡಿಮಠದ ಶ್ರೀಗಳನ್ನು ಭೇಟಿ ಮಾಡಿದ್ರು, ಆಗಲೂ ಕೂಡ ಕೋಡಿಮಠದ ಶ್ರೀಗಳು ಅಭಯವನ್ನು ಕೊಟ್ಟಿದ್ರು, ನೀವೇ ಸಿ ಎಂ ಆಗೋದು ತಲೆ ಕೆಡಿಸ್ಕೊಳ್ಬೇಡಿ ಅಂತೇಳಿ. ಬಟ್ ಎಷ್ಟು ಸಮಯಕ್ಕೆ ಅಂತೇಳಿ ಕೋಡಿಮಠದ ಶ್ರೀಗಳು ಹೇಳಿರಲಿಲ್ಲ. ಈಗ ಬಹುಶಃ ಆ ದಿನಗಳು ಹತ್ರ ಬಂದಂತೆ ಕಾಣಿಸ್ತಿದೆ. ಹೀಗಾಗಿ ಸಿ ಎಂ siddaramaiah ನವರ ಬದಲಾವಣೆ ನಿಶ್ಚಿತ ಅನ್ನೋದು ಇಲ್ಲಿ ಕೋಡಿಮಠದ ಶ್ರೀಗಳ ಮಾತು. ಜೊತೆಗೆ ಮೋದಿಯ ಬದಲಾವಣೆಯು ಕೂಡ ನಿಶ್ಚಿತ ಅನ್ನೋದು ಕೂಡ ಇಲ್ಲಿ ಗೊತ್ತಾಗುತ್ತೆ. ಈಗ ಈ ಪ್ರಕರಣ ಈ ಪ್ರಕರಣ ಇದೆ ನೋಡಿ, ಯಾರೋ siddaramaiah ಮೇಲಿನ ಪ್ರಕರಣ, ಇದು ಒಂದು ರೀತಿಯಲ್ಲಿ ಆಘಾತಕಾರಿಯಾದಂತಹ ಪ್ರಕರಣ, ರಾಜನ ಮೇಲೆ ಬಂದಿರುವಂತಹ ಒಂದು ಆರೋಪದ ಪ್ರಕರಣ. ಈ ಪ್ರಕರಣ ಕೋರ್ಟ್ನಲ್ಲಿದೆ. ಇದರ ಬಗ್ಗೆ ಯಾರು ಕೂಡ ಹೇಳೋದಕ್ಕೆ ಸಾಧ್ಯವಿಲ್ಲ. ನಾನು ಮೂರು ತಿಂಗಳ ಹಿಂದೆ ಹೇಳಿದ್ದೆ, ಅಭಿಮನ್ಯುವಿನ ಬಿಲ್ಲನ್ನ ಕರ್ಣನ ಕೈಯಲ್ಲಿ ಮೋಸದಿಂದ ದಾರ ಕಟ್ ಮಾಡಿಸೋದಕ್ಕೆ ಬಳಸ್ತಾರೆ ಅಂತೇಳಿ. ಹಾಗೆ ಆಗಿದೆ. ಇಲ್ಲಿ ಸಿ ಎಂ siddaramaiah ನವರು ಯಾವುದೇ ಭ್ರಷ್ಟಾಚಾರದಲ್ಲಿ ಭಾಗಿಯಾಗದ ಕ್ಲೀನ್ ಹ್ಯಾಂಡ್ ಆದರೂ ಕೂಡ ಅವರನ್ನು ಬಳಸಿಕೊಂಡು ಕೆಲವೊಂದು ಭ್ರಷ್ಟಾಚಾರಗಳನ್ನು ಮಾಡಲಾಗಿದೆ. ಇದರ ಬಗ್ಗೆ ಸರ್ಕಾರ ತುಂಬ ಅಲರ್ಟ್ ಆಗಬೇಕು. ಜೊತೆಗೆ ಒಂದಷ್ಟು ತಪ್ಪುಗಳು ಕೂಡ ಆಗ್ತಿದಾವಲ್ಲ, ಆ ತಪ್ಪುಗಳನ್ನು ನಿಲ್ಲಿಸಬೇಕು ಅನ್ನುವಂತಹ ಒಂದು ಮಾತನ್ನು ಕೂಡ ಕೋಡಿಮಠದ ಶ್ರೀಗಳು ಹೇಳ್ತಿದ್ದಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಸಿ ಎಂ siddaramaiah ನವರ ಬಳಿಕ ಯಾರು ಸಿ ಎಂ ಮತ್ತು ಮೋದಿಯ ಬಳಿಕ ಯಾರು ಪಿ ಎಂ ಆಗ್ತಾರೆ ಅನ್ನೋದನ್ನು ಮಾತ್ರ ಇನ್ನು ಕೂಡ ಸೂಕ್ಷ್ಮವಾಗಿಯೂ ಕೂಡ ಕೋಡಿಮಠದ ಶ್ರೀಗಳು ಹೇಳದೇ ಇರುವಂಥದ್ದು ಅತ್ಯಂತ ಕುತೂಹಲವನ್ನು ಕೆರಳುವಂತೆ ಮಾಡಿದೆ. ಹೀಗಾಗಿ ಈಗ ಅಧಿಕಾರ ಬದಲಾವಣೆ ಅನ್ನುವಂಥ ಮಾತು ನಿಜವಾಗುತ್ತಾ? ಜೊತೆಗೆ ಅಧಿಕಾರ ಬದಲಾವಣೆ ಆದರೆ ಯಾರು ಪೀಠಾಧಿಪತಿ ಆಗ್ತಾರೆ ಅಂದರೆ ಎರಡೂ ಕಡೆನೂ ಕೂಡ ಅಲ್ಲಿ ಪೀಠ ಅಲಂಕರಿಸಬೇಕು, ಅಲ್ಲಿ ದೆಹಲಿಯಲ್ಲೂ ಕೂಡ ಪೀಠ ಅಲಂಕರಿಸಬೇಕು, ಇಲ್ಲಿ ರಾಜ್ಯದಲ್ಲೂ ಕೂಡ ಪೀಠವನ್ನು ಅಲಂಕರಿಸಬೇಕು, ಸಿ ಎಂ ಸ್ಥಾನದ ಪೀಠವನ್ನು. ಅದನ್ನು ಯಾರು ಅಲಂಕರಿಸ್ತಾರೆ ಕಾದು ನೋಡಬೇಕು. ನಿಮಗೇನು ಅನಿಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.